ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚಿಗೆ ಹುದ್ದೆ ಖಾಲಿ ಖಾಲಿವೆ. ಇಲ್ಲಿ ನೈನ್ತು ಮತ್ತು ಟ್ವೆಲ್ತು ಡಿಗ್ರಿ ಪಾಸ್ ಅವರಿಗೆ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಾಗಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನೂ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡೆ ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಮೇಘಾಲಯ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಕರ್ನಾಟಕದವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ ಏನಿದೆ ಅಂತ. ಇದು ಇನ್ಫಾರ್ಮೇಷನ್ ಆಗಿದೆ. ಇದು ಆಫಿಷಿಯಲ್ Website ಆಗಿದೆ. ಇವಾಗ ನಾವು ನೇರವಾಗಿ ಇನ್ಫಾರ್ಮೇಷನ್ ಹೋಗೋಣ. ನೋಡಿ, ಮೇಘಾಲಯ ಪೊಲೀಸ್ ನೇಮಕಾತಿ ಕೊಟ್ಟಿದ್ದಾರೆ. ಉದ್ಯೋಗ ಪ್ರಕಾರ ಬಂದ್ಬಿಟ್ಟು ಇದು ಮೇಘಾಲಯ ಸರ್ಕಾರದ ಉದ್ಯೋಗವಾಗಿದೆ. ಇಲ್ಲಿ ಒಟ್ಟು ಖಾಲಿ ಹುದ್ದೆಗಳು ಬಂದ್ಬಿಟ್ಟು ಎರಡು ಸಾವಿರದ ಒಂಬತ್ತು ನೂರ ಅರವತ್ತೆಂಟು ಖಾಲಿ ಹುದ್ದೆಗಳಾಗಿವೆ. ಉದ್ಯೋಗ ಸ್ಥಳ ಮೇಘಾಲಯ ಆಗಿರುತ್ತದೆ. ಹುದ್ದೆಗಳ ಹೆಸರು ಕಾನ್ಸ್ಟೇಬಲು, ಚಾಲಕ ಮತ್ತು ಅಗ್ನಿಶಾಮಕ ಹುದ್ದೆಗಳಾಗಿವೆ. ಇದು ಆಫಿಷಿಯಲ್ Website ಆಗಿದೆ. ಇನ್ನು ಅರ್ಜಿ ಸಲ್ಲಿಸುವ ಮೋಡು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗುತ್ತದೆ. ಕೊನೆಯ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತದೆ. ಇಲ್ಲಿ ಇತ್ತೀಚಿನ ಪೊಲೀಸ್ ಹುದ್ದೆಗಳ ಬಗ್ಗೆ ವಿವರ ಕೊಟ್ಟಿದ್ದಾರೆ. ಯು ಬಿ ಸಬ್-ಇನ್ಸ್ಪೆಕ್ಟರ್ ಎಪ್ಪತ್ತಾರು ಹುದ್ದೆ ಖಾಲಿವೆ. ಆಮೇಲೆ ನಿರಾಯುಧ ಬ್ರಾಂಚ್ ಕಾನ್ಸ್ಟೇಬಲ್ ಏಳ್ನೂರ ಇಪ್ಪತ್ತು, ಅಗ್ನಿಶಾಮಕ ನೂರ ತೊಂಬತ್ತೈದು, ಅಗ್ ಚಾಲಕ ಅಗ್ನಿಶಾಮಕ ಐವತ್ತ್ಮೂರು ಹುದ್ದೆಗಳು, ಫೈರ್ಮ್ಯಾನ್ ಮೆಕ್ಯಾನಿಕ್ ಮೆಕ್ಯಾನಿಕ್ ಇಪ್ಪತ್ತಾರು ಹುದ್ದೆಗಳು, M P R O operator ಎರಡುನೂರ ಐದು, ಆಮೇಲೆ ಸಿಗ್ನಲ್ ಬಿನ್ ಆಪರೇಟರ್ ಐವತ್ತಾರು, ಸಶಸ್ತ್ರ branch constable battalion constable M P R O G D constable handyman ಹದಿನಾಲ್ಕು ನೂರ ತೊಂಬತ್ನಾಲ್ಕು ಹುದ್ದೆ ಖಾಲಿವೆ. ಆಮೇಲೆ ಕಾನ್ಸ್ಟೇಬಲ್ ಚಾಲಕ ಕಾನ್ಸ್ಟೇಬಲ್ ಹುದ್ದೆಗಳು, ಡ್ರೈವರ್ ಹುದ್ದೆಗಳು ನೂರ ನಲ್ ನೂರ ನಲವತ್ತ್ಮೂರು ಹುದ್ದೆ ಖಾಲಿವೆ ಖಾಲಿವೆ. ಆಮೇಲೆ ಈ ಹುದ್ದೆಗೆ ವಿದ್ಯಾರ್ಹತೆ ನೋಡ್ಬೇಕಾದ್ರೆ ಒಂಬತ್ತನೇ ತರಗತಿ, ಆಮೇಲೆ ಹನ್ನೆರಡನೇ ತರಗತಿ ಹಾಗೂ ಡಿಗ್ರಿ ಪಾಸ್ ಅವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು ಕೊಟ್ಟಿದ್ದಾರೆ. ಇನ್ನು ವಯೋಮಿತಿ ನೋಡ್ಬೇಕಾದ್ರೆ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಸಂಬಳ ಪ್ಯಾಕೇಜ್ ನೀವು ನೋಟಿಸ್ ನೋಡ್ಕೋಬೋದು. ಆಮೇಲೆ ಫಿಸಿಕಲ್ ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ ದೈಹಿಕ ದಕ್ಷತೆ ಪರೀಕ್ಷೆ ಇರ್ತದೆ, ಲಿಖಿತ ಪರೀಕ್ಷೆ ಇರ್ತವೆ, ವೈದ್ಯಕೀಯ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಶುಲ್ಕ ನೂರ ಐವತ್ತು ರೂಪಾಯಿ ಮಾತ್ರ ಇರ್ತದೆ ಎಲ್ಲ ಅಭ್ಯರ್ಥಿಗಳಿಗೆ. ಇನ್ನು ಅರ್ಜಿ ನೀವು ಲಾಸ್ಟ್ ಡೇಟ್ ನೋಡ್ಬೇಕಾದ್ರೆ ಇಲ್ಲಿ ಡೇಟ್ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಮತ್ತು ಕೊನೆಯ ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರಿಂದ ಆರಂಭವಾಗಿದೆ. ಕೊನೆಯ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಆಗಿರ್ತದೆ. ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಇವಾಗ ನಾವು ನೇರವಾಗಿ Notification ನೋಡೋಣ. ಇಲ್ಲಿ ನೋಡ್ಬೋದು, ಗೌರ್ಮೆಂಟ್ ಆಫ್ ಮೇಘಾಲಯ ಅಂತ ಕೊಟ್ಟಿದ್ದಾರೆ. ಇದು ರಿಲೀಸ್ ಆ ಡೇಟು ಆರು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಅಡ್ವರ್ಟೈಸ್ ನಂಬರ್ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, online application are invited through Meghalaya police website from eligible candidates who are Indian citizen. ಅಂದರೆ ಭಾರತೀಯರು ಯಾರು ಬೇಕಾದ್ರೆ ಅಪ್ಲೈ ಮಾಡೋದಂತ ಕೊಟ್ಟಿದ್ದಾರೆ. ಕರ್ನಾಟಕದವರು ಕೂಡ ಅಪ್ಲೈ ಮಾಡೋದಕ್ಕೆ ಪ್ರತ್ಯೇಕ ಅವರು ಅಂತೇನಿಲ್ಲ, ಕರ್ನಾಟಕದವರು ಕೂಡ ಅಪ್ಲೈ ಮಾಡ್ಬೋದು, ಕರ್ನಾಟಕ ರಾಜ್ಯದವರು ಕೂಡ ಅಪ್ಲೈ ಮಾಡ್ಬೋದು ಈ ಹುದ್ದೆಗಳಿಗೆ. ಇಲ್ಲಿ ಕೆಟಗರಿ ಕೊಟ್ಟಿದ್ದಾರೆ, ವೇಕೆನ್ಸಿ ಮೇಘಾಲಯ ಪೊಲೀಸ್ ಅಂತ ಕೊಟ್ಟಿದ್ದಾರೆ. ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಮೋಡ್ ಆಫ್ ಅಪ್ಲಿಕೇಶನ್ ಆನ್ಲೈನ್ ಮೂಲಕ ಕೊಟ್ಟಿದ್ದಾರೆ. ಫೀಸ್ ಕೊಟ್ಟಿದ್ದಾರೆ, ರೀತಿಯಿಂದ ನೂರೈವತ್ತು ರೂಪಾಯಿ ಫೀಸ್ ಕೊಟ್ಟಿದ್ದಾರೆ. ಆಮೇಲೆ ರಿಸರ್ವೇಷನ್ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟು ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಇತ್ತು ಮತ್ತು ಡೇಟ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇವಾಗ ಅದನ್ನು ತೋರಿಸ್ತೀನಿ ಪಿ ಡಿ ಎಫ್. ಇಲ್ಲಿ ನೋಡಿ, ಇಲ್ಲಿ ಡೇಟ್ ಎಕ್ಸ್ಟೆಂಡ್ ಮಾಡಿ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಎಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ಇದು ಎಕ್ಸ್ಟೆಂಡ್ ಮಾಡಿದಂಥ Notification ಆಗಿದೆ.
ಇಲ್ಲಿ ಫುಲ್ Notification ಇದಾಗಿರುತ್ತದೆ. ಇಲ್ಲಿ ವೇಕೆನ್ಸಿ ಮತ್ತು ಪೇ ಸ್ಕೇಲ್ ಕೊಟ್ಟಿದ್ದಾರೆ. ಯು ಬಿ ಸಬ್-ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ವೇಕೆನ್ಸಿ ಮತ್ತು ಪೋಸ್ಟ್ ಕೊಟ್ಟಿದ್ದಾರೆ. ಆರ್ಮಡ್ ಬ್ರಾಂಚ್ ಕಾನ್ಸ್ಟೇಬಲ್ದಲ್ಲಿ ಏಳ್ನೂರ ಇಪ್ಪತ್ತು ಹುದ್ದೆ ಖಾಲಿವೆ. ಫೈರ್ಮ್ಯಾನ್ ಮೇಲ್ದಲ್ಲಿ ನೂರ ತೊಂಬತ್ತೈದು, ಡ್ರೈವರ್ ಫೈರ್ಮ್ಯಾನ್ ಮೇಲ್ದಲ್ಲಿ ಐವತ್ತ್ಮೂರು, mechanical pre sorry fireman mechanical ಮೇಲಲ್ಲಿ ಇಪ್ಪತ್ತಾರು, M P R O operator ಎರಡುನೂರ ಐದು, ಸಿಗ್ನಲ್ ಬಿ ಎನ್ ಆಪರೇಟರ್ ಐವತ್ತಾರು, ಟೋಟಲ್ ಹನ್ನೆರಡು ನೂರ ಐವತ್ತೈದು ಹುದ್ದೆ ಖಾಲಿವೆ. ಸ್ಯಾಲ್ರಿ ಇಪ್ಪತ್ತೆರಡು ಸಾವಿರದಿಂದ ಐವತ್ನಾಲ್ಕು ಸಾವಿರ ಐವತ್ತೆರಡು ಸ್ಯಾಲ್ರಿ ಕೊಟ್ಟಿದ್ದಾರೆ. ಇದು ಕೆಟಗರಿ ಎ ಎ ಬಿ ಆಗಿರುತ್ತದೆ. ಹಾಗೆ ಇಲ್ಲಿ ಹದಿನಾರು ನೂರ ಅರವತ್ತ್ಮೂರು ಹುದ್ದೆ ಕಾನ್ಸ್ಟೇಬಲ್ ಅಂದರೆ armed branch constable, B N constable, M P R O G H D constable, constable handyman ಇವು ಹದಿನಾಲ್ಕು ನೂರ ತೊಂಬತ್ನಾಲ್ಕು ಇವೆ. ಆಮೇಲೆ ಡ್ರೈವರ್ ಕಾನ್ಸ್ಟೇಬಲ್ ಮೇಲೂ ನೂರ ನಲವತ್ತ್ಮೂರು, ಇವು ಹದಿನಾಲ್ಕು ನೂರ ಅರವತ್ತ್ಮೂರು ಸಾರಿ ಹದಿನಾರು ನೂರ ಮೂವತ್ತೇಳು ಹುದ್ದೆ ಖಾಲಿವೆ. ಈ ರೀತಿ ಟೋಟಲಾಗಿ ಎರಡು ಸಾವಿರ ಆರುನೂರಕ್ಕಿಂತ ಹೆಚ್ಚಿಗೆ ಚಿಲ್ಲರೆ ಹುದ್ದೆಗಳಾಗಿವೆ. ಇಲ್ಲಿ ಪೋಸ್ಟ್ ಹೆಸರು, ಕೆಟಗರಿ ಮತ್ತು ಟೋಟಲ್ ವೇಕೆನ್ಸಿ ಕೊಟ್ಟಿದ್ದಾರೆ. ಯು ಬಿ ಎಸ್ ಐದಲ್ಲಿ ಎಪ್ಪತ್ತಾರು ಪೋಸ್ಟ್ ಇವೆ. ಆರ್ಮಡ್ ಬ್ರಾಂಚ್ ಕಾನ್ಸ್ಟೇಬಲ್ದಲ್ಲಿ ಏಳ್ನೂರ ಇಪ್ಪತ್ತು ಪೋಸ್ಟ್ ಖಾಲಿವೆ. ಫೈರ್ಮ್ಯಾನ್ದಲ್ಲಿ ನೂರ ತೊಂಬತ್ತೈದು ಹುದ್ದೆ ಖಾಲಿವೆ. ಡ್ರೈವರ್ ಫೈರ್ಮ್ಯಾನ್ದಲ್ಲಿ ಐವತ್ಮೂರು ಹುದ್ದೆ ಖಾಲಿವೆ. ಫೈರ್ಮ್ಯಾನ್ ಮೆಕ್ಯಾನಿಕಲ್ದಲ್ಲಿ ಇಪ್ಪತ್ತಾರು ಹುದ್ದೆ ಖಾಲಿವೆ. M P R O operator ಎರಡುನೂರ ಐದು ಖಾಲಿವೆ. ಆಮೇಲೆ signal bin B N operator ಮೂವತ್ತಾರು ಹುದ್ದೆ ಖಾಲಿವೆ. Armed branch constable, battalion constable, M P R O G D constable, handyman ಇವು ಹದಿನಾಲ್ಕು ನೂರ ತೊಂಬತ್ನಾಲ್ಕು ಇವೆ. ಡ್ರೈವರ್ ಕಾನ್ಸ್ಟೇಬಲು ನೂರ ನಲವತ್ತ್ಮೂರು ಇವೆ. ಟೋಟಲ್ ವೇಕೆನ್ಸಿ ನೋಡ್ಬೇಕಾದ್ರೆ ಎರಡು ಸಾವಿರದ ಒಂಬತ್ತು ನೂರ ಅರವತ್ತೆಂಟು ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರಿಕ್ವೈರ್ಮೆಂಟ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಏಜ್ ಹದಿನೇಳು ಇಪ್ಪತ್ತೊಂದರಿಂದ ಇಪ್ಪತ್ತೇಳು ಇರಬೇಕಂತ ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ಬಗ್ಗೆ ಅದು ಹೈಟು ನೂರ ಐವತ್ತೇಳು ನೂರ ಅರವತ್ತೆರಡು ಈ ರೀತಿ ಇರಬೇಕು, ಮೇಲ್ ಫಿಮೇಲು. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ರ್ಯಾಂಕ್ ಕೊಟ್ಟಿದ್ದಾರೆ. ಏಜ್ ಹದ್ ಇದು ಹದಿನೆಂಟರಿಂದ ಇಪ್ಪತ್ತೊಂದು ಇದೆ. ಟೆನ್ ಪ್ಲಸ್ ಟು ಪಾಸ್ ಆಗಿರಬೇಕು, ನೈನ್ತ್ ಪಾಸ್ ಆಗಿರಬೇಕು, ಡಿಗ್ರಿ ಪಾಸ್ ರೀತಿ ಕೊಟ್ಟಿದ್ದಾರೆ. ಆಯಾ ಹುದ್ದೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕೊಟ್ಟಿರ್ತಾರೆ. ನಿಮ್ಗೆ ಯಾವುದೇ ಸರಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಸುಮಾರು ಇದು ಹದಿಮೂರು ಪೇಜ್ ಪಿ ಡಿ ಎಫ್ ಇದೆ. ಇದನ್ನು ವಾಟ್ಸಾಪ್ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ, ತಾವು ಅಲ್ಲೇ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಡೀಟೇಲ್ಸ್ ಎಲ್ಲನೂ ಕೂಡ ಓದ್ಕೊಂಡು ಅಪ್ಲೈ ಮಾಡಿ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂದ್ರೆ ಇದು ಆಫೀಸಿರುವಂಥ Notification ಲಿಂಕ್ ಆಗಿದೆ. ಇಲ್ಲಿ ಮೇಘಾಲಯ ಪೊಲೀಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬೋದು, ಆನ್ಲೈನ್ ಅಪ್ಲಿಕೇಶನ್ ರಿಕ್ವೈರ್ಮೆಂಟ್ ಪ್ರೊಸೆಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ U B sub inspector, U B constable, fireman, driver, fireman, mechanical ಈ ರೀತಿ ಹಲವಾರು ಹುದ್ದೆ ಕೊಟ್ಟಿದ್ದಾರೆ. ಆರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಇಲ್ಲಿ ಲಿಂಕ್ ಆನ್ಲೈನ್ ಅಪ್ಲಿಕೇಶನ್ ಇಲ್ಲಿ ಕ್ಲಿಕ್ ಮಾಡಿದಾಗ ಆ ಲಿಂಕ್ ಓಪನ್ ಆಗುತ್ತೆ. ಆಮೇಲೆ ಇಲ್ಲಿ ಅಡ್ವರ್ಟೈಸ್ ಓಪನ್ ಆಗುತ್ತೆ, ಪಿ ಡಿ ಎಫ್. ಈ ಎಲ್ಲವನ್ನೂ ಎಲ್ಲ ಪಿ ಡಿ ಎಫ್ ಇಲ್ಲಿ ಕೆಳಗಡೆ ಇದ್ದಾವೆ, ನೋಡ್ಕೋಬೋದು. ಇವಾಗ ಅಪ್ಲೈ ಹೇಗೆ ಮಾಡ್ಬೇಕಂದ್ರೆ ಇಲ್ಲಿ ಇದು ಮೇನ್ ವೆಬ್ಸೈಟ್ ಆಗಿದೆ ಆ್ಯಪ್ಸಲ್ಲಿ ಇದು. ಇಲ್ಲಿ ಲಿಂಕ್ ಓಪನ್ ಮಾಡಿದಾಗ ಈ ರೀತಿ ಫಾರ್ಮ್ ಹೋಗುತ್ತೆ, ರಿಜಿಸ್ಟ್ರೇಷನ್ ಫಾರ್ಮ್ ಅಂತ ಬರುತ್ತೆ. ಇಲ್ಲಿ ಫಸ್ಟ್ ನೀವು ಒಂದು ಫೋಟೋ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋ. ಆಮೇಲೆ ನಿಮ್ಮ ನೇಮು, ಡೇಟ್ ಆಫ್ ಬರ್ತ್ ಹಾಕಬೇಕಾಗತ್ತೆ. ಮತ್ತು ಅಪ್ಲೋಡ್ ಡಾಕ್ಯುಮೆಂಟ್ ಇದು ಡೇಟ್ ಆಫ್ ಬರ್ತ್ ನೀವು S L C mark card ಹಾಕ್ಬೋದು. ಇಲ್ಲಿ ಜೆಂಡರ್ ಹಾಕಿ, ಆಮೇಲೆ ನಿಮ್ಮ father name, permanent address, city, pin code, ಆಮೇಲೆ ಡಿಸ್ಟಿಕ್ಕು, ಆಮೇಲೆ ಸ್ಟೇಟು. ಇಲ್ಲಿ ಕರ್ನಾಟಕ ಅಂತ ಇದೆ. ನೀವು ಯಾವ ಸ್ಟೇಟಿಂದ ಅಪ್ಲೈ ಮಾಡಿದ್ರೆ ಆ ರೀತಿ ಅದು ಕೂಡ ಇಲ್ಲಿ ಕರ್ನಾಟಕದ ಟೈಪ್ ಮಾಡಿ ಅಪ್ಲೈ ಮಾಡ್ಬೋದು. ಆಮೇಲೆ ಡಿಸ್ಟಿಕ್ ಎಕ್ಸಾಂಪಲ್ ತೋರಿಸ್ತೀನಿ ಇವಾಗ.
ಈ ರೀತಿ ನೀವು ಡಿಸ್ಟಿಕ್ ಅಂತ ಹೋಗ್ಬೋದು. ಇಲ್ಲಿ ಫಿಸಿಕಲ್ ಬಗ್ಗೆ ಕೊಟ್ಟಿದ್ದಾರೆ. ಇವು ಸೆಂಟರ್ ಇವು ಮಾತ್ರ ಚೇಂಜ್ ಆಗೋಕ್ಕಿಲ್ಲ, ಇಲ್ಲಿಗೆ ನೀವು ಹೋಗ್ಬೇಕಾಗತ್ತೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅವರು, ಪ್ರಿಪೇರ್ಡ್ ಸೆಂಟರ್ ಫಿಸಿಕಲ್ ಟೆಸ್ಟ್ ಇಲ್ಲಿ ಹೋಗ್ಬೇಕಾಗತ್ತೆ. ಯಾವುದು ನೀವು ಗೊತ್ತಿದೆಯೋ ಅಲ್ಲಿ ನೋಡ್ಕೊಂಡು ಹಾಕ್ಬೋದು ಅದನ್ನ. ಆಮೇಲೆ ಸೆಂಟರ್ ಫಾರ್ ರಿಟನ್ ಟೆಸ್ಟ್ ಇಲ್ಲಿ ಎಕ್ಸಾಮ್ಗೆ ಇಲ್ಲಿ ಹೋಗ್ಬೇಕಾಗತ್ತೆ. ಅವ್ರು ಕೊಟ್ಟಿರ್ತಕ್ಕಂಥ ಅಡ್ರೆಸ್ ಅವು ನಮ್ಮ ನಮ್ಮ ರಾಜ್ಯದಲ್ಲಿ ಬರೋದಿಲ್ಲ, ಅಲ್ಲಿ ಹೋಗ್ಬೇಕಾಗತ್ತೆ. ಅಲ್ಲಿ ನೋಡ್ಕೊಂಡು ಅಪ್ಲೈ ಮಾಡೋದು. ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ, class ninth ten plus two degree ಯಾವುದಿದೆ ಅದನ್ನು ನೀವು ನೋಡ್ಕೊಂಡು ಅಪ್ಲೈ ಮಾಡೋದು. ನೀವು ಮಾರ್ಕ್ಸ್ ಕಾರ್ಡ್ ಸ್ಕ್ಯಾನ್ ಮಾಡಿ ಹಾಕಬೇಕಾಗತ್ತೆ. ಕ್ಯಾಟಗಿರಿ ಇದು ಯಾವುದಿದೆ ಅದನ್ನು ಹಾಕಿ. ಇದು ಜನಿತಾ ಗೋರೋ ಓ ಎಸ್ ಟಿ ಎಸ್ ಅಂತ ಬರುತ್ತೆ. ಇದು ಎಸ್ ಸಿ ಎಸ್ ಟಿ ಇದ್ರೆ ಹಾಕ್ಬೋದು ಇದಕ್ಕೆ. ಆಮೇಲೆ ಇಲ್ಲಿ ನಿಮ್ಮ ಕಾಸ್ಟ್ ಸರ್ಟಿಫಿಕೇಟ್ ಸ್ಕ್ಯಾನ್ ಮಾಡಿ ಹಾಕಬೇಕಾಗತ್ತೆ. ಆಮೇಲೆ bonus marks, email, phone number ಎಲ್ಲ ಹಾಕಿ ಇದನ್ನ ಸಬ್ಮಿಟ್ ಮಾಡಿದಾಗ ರಿಜಿಸ್ಟರ್ ನಂಬರ್ ಬರುತ್ತೆ. ಆಮೇಲೆ ತಾವು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಿ ಇಲ್ಲಿ ನೆಕ್ಸ್ಟ್ ಅಪ್ಲೈ ಅಂತ ಕೊಟ್ಟಿದ್ದಾರೆ, ಅಲ್ಲಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದೊಂದಿಷ್ಟು ಸಣ್ಣ ಇನ್ಫಾರ್ಮೇಷನ್ ಆಗಿದೆ. ಈ ಮಾಹಿತಿ ತಮಗೆ ಶೇರ್ ಮಾಡಿದ್ದೀನಿ, ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.